ನಮಸ್ತೆ. ಅವರು ತಮ್ಮ ಮುಂದಿದ್ದ ಕಾಗದಗಳನ್ನ ನೋಡ್ತಾ ಲೆಕ್ಕಾಚಾರ ಹಾಕಿ ಕಸ್ತೂರಿ ಅವರತ್ತ ನೋಡಿದ್ರು. ನಿಮ್ಮ ಮಗನ ಸಂತೋಷಕ್ಕೆ ಯಾವುದೇ ಅಪಾಯ ಇಲ್ಲ. ಈ ಜಗತ್ತಿನಲ್ಲಿರೋ ಎಲ್ಲ ಅದೃಷ್ಟವಂತರಿಗಿಂತಲೂ ನಿಮ್ಮ ಮಗ ಹೆಚ್ಚು ಅದೃಷ್ಟಶಾಲಿ ಆಗ್ತಾನೆ. ನಿಮಗೆ ತಿಳಿದಂತೆ ಸಂತೋಷದ ಕ್ಷಣಗಳು ಹತ್ರ ಬರ್ತಿವೆ. ನೀವು ಬಯಸಿದ್ದೆಲ್ಲ ನಡೆಯುತ್ತಮ್ಮ. ಏನೇ ಆದರೂ ಅದನ್ನು ಸ್ವಾಗತಿಸಿ ಮನೆಗೆ ಬಂದು ಮಹಾಲಕ್ಷ್ಮಿನ ಬಹಳ ಭದ್ರವಾಗಿ ಮತ್ತು ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಅದನ್ನು ನಿಮ್ಮಿಂದ ಮಾತ್ರ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಅಂದರು ಅವ್ರು ನಗ್ತಾ. ಆದರೆ ಅಂತ ಹೇಳಿ ಅವರು ತಡೆದು ನಿಲ್ಲಿಸಿದ್ರು. ಅಲ್ಲಿವರೆಗೆ ಸಂತೋಷದಲ್ಲಿದ್ದ ಕಸ್ತೂರಿಯವರು ಅವರ ಆದರೆ ಎಂಬ ಮಾತನ್ನು ಕೇಳಿ ಭಯದಿಂದ ನೋಡಿದ್ರು. ನಿಮ್ಮ ಮಗನಿಗೆ ರಾಜಯೋಗ ಇದೆ ಕಸ್ತೂರಿ, ಈ ವಿಷಯ ನಿಮಗೆ ಮೊದಲಿಂದಲೂ ಗೊತ್ತಿದೆ, ನಾನು ಹೇಳಿದ್ದೆ ಅಂದರು. ಹೌದು ಅಂತ ಅವರು ಭಯದಿಂದ ತಲೆ ಆಡಿಸಿದ್ರು. ಹಾಗೆ ಮೃತ್ಯುಗಂಡ ಕೂಡ ಇದೆ, ಒಂದು ಸಲ ಅಲ್ಲ ಎರಡು ಸಲ ಅಂತ ಅವರು ಜಾತಕ ನೋಡ್ತಾ ಹೇಳಿದ್ರು. ಆ ಮಾತು ಕೇಳಿದ ತಕ್ಷಣ ಅವರು ಭಯಭೀತರಾಗಿ ಕಣ್ಣೀರು ಹಾಕ್ತಾ ಅವರತ್ತ ನೋಡಿದ್ರು. ಹೆದರಬೇಡಿ, ಆ ಎರಡೂ ಸಲವೂ ನಿಮ್ಮ ಸೊಸೆಯೇ ನಿಮ್ಮ ಮಗನನ್ನು ಉಳಿಸ್ತಾಳೆ. ನಿಮ್ಮ ಮಗ ಎಡವಿದಾಗಲೆಲ್ಲ ನಿಮ್ಮ ಸೊಸೆಯ ಕುಂಕುಮ ಅದನ್ನು ಸರಿಪಡಿಸುತ್ತೆ ಅಂತ ಅವ್ರು ನಗ್ತಾ ಹೇಳಿದ್ರು. ಶ್ರುತಿ ಜಾತಕ ಅಷ್ಟು ಬಲವಾಗಿದೆಯೇ ಅಂತ ಆಶ್ಚರ್ಯದಿಂದ ಅವರು ಕೇಳಿದರು. ನಾನು ನಿಮ್ಮ ಸೊಸೆ ಅಂತ ಹೇಳಿದೆ ಅಂತ ಅವರು ಅರ್ಥಗರ್ಭಿತವಾಗಿ ಹೇಳಿದರು. ಅವರಿಗೇನೂ ಅರ್ಥ ಆಗಲಿಲ್ಲ. ಅಂದರೆ ಅಂತ ಆಲೋಚಿಸ್ತಾ, ಶ್ರುತಿ ನನ್ನ ಸೊಸೆ ಅಲ್ವಾ ಅಂತ ಮೆಲ್ಲ ಕೇಳಿದ್ರು. ಆದರೆ ಅದು ಅವರಿಗೆ ಕೇಳಿಸ್ತು. ಅವ್ರು ನಗ್ತಾ, ನಡೆಯೋ ಬಗ್ಗೆ ಆಲೋಚಿಸಬೇಡಿ, ಏನೇ ಆದರೂ ಅದನ್ನು ಸಂತೋಷದಿಂದ ಸ್ವೀಕರಿಸಿ. ಇನ್ನು ಹೆಚ್ಚು ಹೇಳೋದಕ್ಕೆ ಶಾಸ್ತ್ರದಲ್ಲಿ ಅವಕಾಶ ಇಲ್ಲ. ಶಾಸ್ತ್ರ ಕೇವಲ ಅಪಾಯಗಳ ಬಗ್ಗೆ ಎಚ್ಚರಿಕೆ ನೀಡುತ್ತೆ, ಭವಿಷ್ಯದ ಬಗ್ಗೆ ಹೇಳೋದಿಲ್ಲ. ಮದುವೆ ನಂತರ ನಿಮ್ಮ ಮಗ ಮತ್ತು ಸೊಸೆಯಿಂದ ರುದ್ರಾಭಿಷೇಕ ಮಾಡಿಸಿ ಅಂತ ಹೇಳಿದರು. ಕಸ್ತೂರಿ ಅವರು ಅವರತ್ತ ನೋಡ್ತಾ ಅರ್ಧ ಅರ್ಥವಾಗಿ ಅರ್ಧ ಅರ್ಥ ಆಗದಂತಹ ಭಾವದಲ್ಲಿದ್ದರು. ಕಸ್ತೂರಿ, ನಿಮ್ಮ ಭಾವಿ ಸೊಸೆ ಸೌಭಾಗ್ಯವತಿ. ಅವಳು ಸಾಕ್ಷಾತ್ ಸರಸ್ವತಿ ದೇವಿಯ ಪುತ್ರಿ. ಅವಳ ನಾಲಿಗೆ ಮೇಲೆ ಸರಸ್ವತಿ ದೇವಿ ಸದಾ ಇರ್ತಾಳೆ. ನಿಮ್ಮ ಮಗನ ವಿಜಯದಲ್ಲಿ ಅವಳದೇ ಪ್ರಮುಖ ಪಾತ್ರ ಇರುತ್ತೆ. ನಿಮ್ಮ ಮಗನಿಗೆ ರಾಜಯೋಗ ಬರೋದು ಸಹ ನಿಮ್ಮ ಸೊಸೆಯಿಂದಲೇ. ಹೇಗೆ ಅಂತ ಕೇಳಬೇಡಿ. ನಿಮ್ಮ ಮಗನ ಜಾತಕ ನೋಡಿದ ನಂತರ ನಿಮ್ಮ ಸೊಸೆಯ ಜಾತಕ ನೋಡೋ ಅಗತ್ಯವಿಲ್ಲ. ಅವರಿಬ್ಬರು ಒಬ್ಬರಿಗೊಬ್ರಿಗಾಗಿ ಹುಟ್ಟಿದವರು. ಯಾವ ಪ್ರೀತಿ ನಿಮ್ಮ ಮಗನಿಗೆ ಸಿಕ್ಕಿಲ್ಲ ಅಂತ ನೀವು ಭಾವಿಸಿದ್ದೀರೋ ಅದೇ ಪ್ರೀತಿಗಾಗಿ ನಿಮ್ಮ ಮಗ ಸಾವಿನ ಅಂಚಿನವರೆಗೂ ಹೋಗ್ತಾನೆ. ತನ್ನ ಹಠದಿಂದ ಅವಳ ಪ್ರೀತಿಯಿಂದ ಬಂಧಿಸ್ತಾನೆ. ನಡೆಯಲಿರೋ ಎಲ್ಲದಕ್ಕೂ ಸಿದ್ಧರಾಗಿರಿ. ನಿಮ್ಮ ಸಹಕಾರವನ್ನು ಯಾವಾಗಲೂ ನಿಮ್ಮ ಸೊಸೆಗೆ ನೀಡಿ ಅಂದರು ಅವರು. ಆ ಮಾತಿ ಕಸ್ತೂರಿ ಅವರಿಗೆ ಎಷ್ಟು ಸಂತೋಷವಾಯಿತು ಅಂದರೆ, ನಿಜವಾಗಿಯೂ ಇಂಥ ಸೊಸೆ, ಎಷ್ಟು ಸೌಭಾಗ್ಯವತಿ ಸೊಸೆ ಸಿಕ್ಕರೆ ನನ್ನ ಸಹಾಯ ಸಹಕಾರ ಯಾಕೆ ಕೊಡ್ಬೇಕು ಸ್ವಾಮಿ, ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. ನನಗಂತೂ ಯಾರೂ ಇಲ್ಲ, ಮಗನ ಪ್ರೀತಿ ನನಗೆಂದಿಗೂ ಸಿಕ್ಕಿಲ್ಲ. ಈಗ ನನ್ನ ಸೊಸೆಯಲ್ಲಿ ಮಗಳನ್ನು ನೋಡಿಕೊಂಡು ಅವರಿಬ್ಬರು ಸಂತೋಷವಾಗಿರಲು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೀನಿ. ನನ್ನ ಕೊನೆ ಉಸಿರು ಇರೋವರೆಗೂ ಪ್ರಯತ್ನಿಸ್ತಲೇ ಇರ್ತೀನಿ. ನನ್ನ ಮಗ ಸುರಕ್ಷಿತವಾಗಿ ಇರ್ತಾನಲ್ವೇ ಅಂತ ಅವರು ಮತ್ತೆ ನಂಬಿಕೆಯಿಂದ ಕೇಳಿದರು. ಹೇಳಿದ್ನಲ್ಲ, ನಿಮ್ಮ ಸೊಸೆಯ ಕುಂಕುಮ ಪ್ರತಿ ಕ್ಷಣವೂ ನಿಮ್ಮ ಮಗನನ್ನು ಕಾಪಾಡುತ್ತೆ ಅಂತ ಅವರು ನಗ್ತಾ ಜಾತಕ ನೋಡಿದ್ರು. ಅಂದರೆ ಶ್ರುತಿ ಅಲ್ಲ, ಹೌದು ತಾನೇ? ಇಲ್ಲ ಅಂತ ಗೊತ್ತಾಗ್ತಿಲ್ಲ. ಹಾಗಾದರೆ ಆ ಹುಡುಗಿ ಯಾರು ಅಂತ ಏನಾದರೂ ಹೇಳೋದಕ್ಕೆ ಸಾಧ್ಯವೇ? ಎಲ್ಲಿದ್ರೂ ಹುಡುಕ್ತೀನಿ ಅಂತ ಹೇಳಿದರು. ನೀವು ಹುಡುಕೋ ಅಗತ್ಯವೇ ಇಲ್ಲ, ಅವಳೇ ನಿಮ್ಮನೆಗೆ ಬರ್ತಾಳೆ.
ಆರತಿ ತಟ್ಟೆ ಹಿಡಿದು ಸ್ವಾಗತಿಸೋದಕ್ಕೆ ಸಿದ್ಧರಾಗಿರಿ. ರುದ್ರಾಭಿಷೇಕ ಮಾಡಿಸಲು ಮಾತ್ರ ಮರಿಬೇಡಿ ಅಂತ ಅವ್ರು ನಗ್ತಾ ಹೇಳಿದರು. ಮದುವೆ ನಂತರ ಆ ಇಬ್ಬರು ದಂಪತಿಗಳನ್ನ ಒಮ್ಮೆ ನನ್ನ ಹತ್ರ ಕರೆತನ್ನಿ ಅಂದರು. ಖಂಡಿತ ಸ್ವಾಮಿ, ಮದುವೆ ಆದ ನಂತರ ನಾನು ಅವ್ರನ್ನ ನಿಮ್ಮ ಹತ್ರ ಕರ್ಕೊಂಡು ಬರ್ತೀನಿ, ನೀವೇ ಸ್ವತಃ ಹತ್ರವಿದ್ದು ಮಾಡಿಸ್ತೀರಾ ಅಂತ ಅವರು ಕೇಳಿದರು. ಅವ್ರು ನಗ್ತಾ ಶುಭ ಆಗಲಿ ಅಂತ ಹೇಳಿ ತಮ್ಮ ಹತ್ತಿರವಿದ್ದ ಒಂದು ರಕ್ಷಣಾ ಕಂಕಣವನ್ನು ಅವರ ಕೈ ಕೊಟ್ಟರು. ಇದು ಉಜ್ಜಯಿನಿ ಅಮ್ಮನವರ ಕಂಕಣ, ಇದನ್ನು ನಿಮ್ಮ ಮಗನ ಕೈ ಕಟ್ಟಿ, ಎಲ್ಲವೂ ಒಳ್ಳೆಯದಾಗತ್ತೆ ಅಂದರು, ಆಶೀರ್ವದಿಸಿದ್ರು. ಅವರು ಕೊಟ್ಟಿದ್ದನ್ನು ತೆಗೆದುಕೊಂಡು ಕಣ್ಣಿಗೆ ಹೊತ್ಕೊಂಡು ಮತ್ತೆ ಭಕ್ತಿಯಿಂದ ನಮಸ್ಕರಿಸಿ ಆ ಎರಡೂ ಜಾತಕಗಳನ್ನ ತೆಗೆದುಕೊಂಡು ಅಲ್ಲಿಂದ ಹೊರಟರು. ಬರುವಾಗೆಷ್ಟು ದುಃಖದಿಂದ ಬಂದಿದ್ರೋ ಈಗ ಅಷ್ಟೇ ಸಂತೋಷದಿಂದ ಹೊರಟರು. ಪಕ್ಕದಲ್ಲಿದ್ದ ವ್ಯಕ್ತಿ, ಹಾಗಾದರೆ ಈಗ ಬಂದ ಜಾತಕದವರಿಗೆ ಮದುವೆ ಆಗುತ್ತಿಲ್ವೇ ಸ್ವಾಮಿ ಅಂತ ಆಶ್ಚರ್ಯದಿಂದ ಕೇಳ್ದ. ಅವರಿಬ್ಬರಿಗೂ ಮದುವೆ ಕೂಡಿ ಬಂದಿಲ್ಲ. ಸಿದ್ಧಾಂತ್ ಜಾತಕದ ಪ್ರಕಾರ ಮದುವೆ ಬೇಗ ಇದೆ. ಶ್ರುತಿ ಜಾತಕದ ಪ್ರಕಾರ ಅವಳ ಮದುವೆ 3 ವರ್ಷಗಳ ನಂತರ ಇದೆ. ಇವರಿಬ್ಬರಿಗೂ ಹೊಂದಿಕೆಯಾಗುವ ಕನ್ಯೆ ನಮ್ಮ ಸುತ್ತಮುತ್ತಲೇ ಎಲ್ಲೋ ಇರುವಂತೆ ಕಾಣಿಸ್ತಿದೆ ಅಂದರು. ಅವಳು ಅವನ ಜೀವನಕ್ಕೆ ಬಂದು ಎಲ್ಲ ಬಂಧುಗಳು, ಸಂಬಂಧಗಳು ಪ್ರೀತಿಯನ್ನು ತೋರಿಸಿ ಅವನ ಜೀವನದಲ್ಲಿ ಇಲ್ಲದ ವಸಂತವನ್ನು ಸೃಷ್ಟಿಸ್ತಾಳೆ. ಆದರೆ ವಿಧಿ ಅವರಿಬ್ಬರನ್ನ ಯಾವಾಗ ಮತ್ತು ಹೇಗೆ ಹತ್ತಿರ ತರುತ್ತೆ ಎಂಬುದೇ ಅಮ್ಮನವರ ಲೀಲೆ ಅಂತ ಹೇಳಿ ಅವರು ಮತ್ತೆ ತಮ್ಮ ದೇವಿ ಉಪಾಸನೆಯಲ್ಲಿ ಮುಳುಗಿ ಹೋದರು. ಸಿದ್ಧಾಂತನ ಗಮನದಲ್ಲಿಟ್ಕೊಂಡು ಅವನನ್ನು ಎಲ್ಲ ಕಷ್ಟಗಳಿಂದ ಕಾಪಾಡುವಂತ ಬೇಡ್ಕೊಳ್ತಿದ್ರು. ಹೊರಗೆ ಬರ್ತಿದ್ದ ಕಸ್ತೂರಿಯವರು ಪೂರ್ತಿ ಒದ್ದೆಯಾಗಿದ್ದ ನೆಲದಿಂದ ಜಾರಿ ಬೀಳಲು ಹೋಗ್ತಾ ಇದ್ರು. ತಕ್ಷಣ ಒಂದು ಕೈ ಅವರನ್ನು ಹಿಡಿತು. ಬಿದ್ದು ಸೊಂಟ ಮುರಿಯುತ್ತೆ ಅಂತ ಹೆದರಿಕೆಯಿಂದ ಅವರು ಕಣ್ಣು ಮುಚ್ಕೊಂಡ್ರು. ಕೆಲ ಕ್ಷಣಗಳ ನಂತರ ತಾವು ಬಿದ್ದಿಲ್ಲ ಅಂತ ಅರಿತು ಯಾರೋ ಗಟ್ಟಿಯಾಗಿ ಹಿಡಿದಿದ್ದಾರೆ ಅಂತ ನಿಧಾನವಾಗಿ ಕಣ್ಣು ತೆರೆದು ನೋಡಿದ್ರು. ತನ್ನತ್ತ ಆತಂಕದಿಂದ ನೋಡ್ತಿರೋ ಮುಗ್ಧ ಕಣ್ಣುಗಳನ್ನ ನೋಡಿ ಸಣ್ಣದಾಗಿ ನಕ್ಕಿದ್ರು. ಅಮ್ಮ, ನೀವು ಸರಿಯಾಗಿದ್ದೀರಲ್ಲ ಎಂಬ ಇಂಪಾದ ದನಿ ಕೇಳಿಸ್ತು. ಆ ದನಿ ಅವ್ರಿಗೆ ತುಂಬ ಇಷ್ಟ ಆಯಿತು. ಒಂದು ಕ್ಷಣ ಅವ್ರು ತನ್ನನ್ನು ನೋಡಿಕೊಂಡ್ರು. ಇಷ್ಟೊತ್ತಿಗೆ ಅವ್ರು ನೋಡಿದ ಹುಡುಗಿ ಅವ್ರ ಕೈಯನ್ನು ತುಂಬ ಗಟ್ಟಿಯಾಗಿ ಹಿಡಿದಿದ್ಲು. ಇನ್ನೊಂದು ಕೈಯಲ್ಲಿ ಸೊಂಟದ ಬಳಿ ಒಂದು ದೊಡ್ಡ ತಾಮ್ರದ ಬಿಂದಿಗೆ ಇತ್ತು. ಅವಳು ಅಮ್ಮನವರಿಗೆ ಅಭಿಷೇಕ ಮಾಡಿ ಬಂದಿದ್ಲು. ತಲೆಯಿಂದ ಕಾಲ್ವರೆಗೆ ಸಂಪೂರ್ಣವಾಗಿ ಒದ್ದೆಯಾಗಿದ್ಲು. ಒಂದೆಡೆ ಕಸ್ತೂರಿ ಅವನ್ನ, ಇನ್ನೊಂದೆಡೆ ಬಿಂದಿಗೆಯನ್ನು ನಿರ್ವಹಿಸೋದು ಅವಳಿಗೆ ತುಂಬ ಕಷ್ಟವಾಗಿತ್ತು. ಅದು ಅವರಿಗೆ ಅರ್ಥ ಆಯಿತು. ಆದರೂ ಅವಳು ಬಿಂದಿಗೆಯನ್ನು ಬಿಡಲಿಲ್ಲ, ಇತ್ತ ತನ್ನನ್ನು ಬಿಡಲಿಲ್ಲ. ಅವಳ ಹಠ ಮತ್ತು ಹಿಡಿದ ರೀತಿಯನ್ನು ನೋಡಿ ಅವರಿಗೆ ಆಶ್ಚರ್ಯ ಆಯಿತು. ನಿಧಾನವಾಗಿದ್ದು ನಿಂತು ಸರಿಯಾದರು. ಅಮ್ಮ, ನೀವು ಸರಿಯಾಗಿದ್ದೀರಲ್ಲ ಅಂತ ಮತ್ತೆ ಆ ಹುಡುಗಿ ಕೇಳಿದ್ಲು. ಅವರು ಸಣ್ಣ ನಗುವಿನಿಂದ, ಇಷ್ಟೊತ್ತು ನಿನ್ನ ತಾಳ್ಮೆ ನೋಡಿದೆ, ಈಗ ನಿನ್ನ ಹಠ ಮತ್ತು ಅದರಲ್ಲಿರೋ ಶಕ್ತಿ ನೋಡಿದೆ. ಬೀಳ್ದಂತೆ ನನ್ನನ್ನು ಹಿಡಿದು ಇನ್ನೊಂದೆಡೆ ಅಮ್ಮನವರಿಗೆ ಮಾಡಬೇಕಿದ್ದ ಅಭಿಷೇಕದ ನೀರು ಕೂಡ ಕೆಳಗೆ ಬೀಳ್ದಂತೆ ಕಾಪಾಡಿಕೊಂಡೆ ಅಂದರು. ನಿನಗೆ ಬಹಳ ಬಲ ಇದೆ ಅಂದರು. ಇದಕ್ಕೆ ಆಕೆ ಸಣ್ಣ ನಗೆ ನಕ್ಕಿದ್ಲು. ಚಿಕ್ಕ ವಯಸ್ಸಿನಿಂದಲೂ ಕಷ್ಟಪಟ್ಟು ದುಡಿದ ಕೈಗಳು, ಹೊಲಗಳಲ್ಲಿ ಕೆಲಸ ಮಾಡಿದ ಕೈಗಳು, ಆ ಮಾತ್ರ ಬಲ ಇಲ್ದಿದ್ರೆ ಹೇಗೆ, ನಿಮಗೇನು ಆಗಲಿಲ್ವಲ್ಲ ಅಂತ ಮತ್ತೆ ಕೇಳಿದ್ಲು. ಕ್ಷಮಿಸಿ, ಈ ದಾರಿ ಹೋಗುವ ಬರುವ ದಾರಿ ಅಂತ ಗೊತ್ತಿತ್ತು, ಆದರೆ ಅಭಿಷೇಕಕ್ಕೆ ಇದು ಹತ್ತಿರ ಅಂತ ನಾವಿತ್ತ ಬಂದ್ವು. ಎಲ್ಲ ಮುಗಿದ ಮೇಲೆ ಇದನ್ನು ಚೆನ್ನಾಗಿ ಒರೆಸೋಣ ಅಂದ್ಕೊಂಡಿದ್ವು, ಆದರೆ ಅಷ್ಟರಲ್ಲಿ ಇದು ನಡೆದು ಹೋಯಿತು ಅಂತ ಅವಳು ಮನಸ್ಸಿಗೆ ನೋವಾದಂತ ಹೇಳಿದ್ಲು. ಪರವಾಗಿಲ್ಲ, ಬೀಳದಂತೆ ಕಾಪಾಡಿದ್ದು ನೀನೇ ಅಲ್ವಾ ಅಂತ ಅವರು ಅವಳತ್ತ ನೋಡ್ತಾ ಹೇಳಿದರು. ಏನು ಹೆಸರು ನಿಂದು ಅಂತ ಅವರು ಆಕೆಯ ತುಂಬಿದ ರೂಪವನ್ನು ನೋಡ್ತಾ ಕೇಳಿದ್ರು. ಸುಧಾ ಅಂತ ಆ ಹುಡುಗಿ ಹೇಳಿದ್ಲು. ಸುಧಾ, ಹೆಸರು ಚೆನ್ನಾಗಿದೆ, ನಿನ್ನ ಮದುವೆಯಾಗಿದೆಯೇ ಅಂತ ಕಸ್ತೂರಿ ಅವರು ಕೇಳಿದರು. ಅದಕ್ಕೆ ಸುಧಾ ಸಣ್ಣದಾಗಿ ನಾಚ್ಕೊಂಡ್ಲು. ಹೌದು, ನಾಳೆ ಬೆಳಿಗ್ಗೆ ನಮ್ಮ ಅಣ್ಣನ ಮದುವೆ, ಆಮೇಲೆ ಸಂಜೆ ನನ್ನ ಮದುವೆ ಅಂತ ಹೇಳಿದ್ಲು. ಓಹೋ, ಅಣ್ಣ ಮತ್ತು ತಂಗಿ ಒಂದೇ ದಿನ ಮಾಡ್ತಿದ್ದೀರಾ, ಒಳ್ಳೆಯದು ಅಂತ ಹೇಳಿ ಅವರು ಸುಧಾಳನ್ನು ನೋಡಿದಷ್ಟು ಮತ್ತಷ್ಟು ನೋಡಬೇಕು ಅಂತ ಅನ್ನಿಸ್ತು. ನಾಳೆ ತನಗೆ ಬರಲಿರೋ ಸೊಸೆ ಕೂಡ ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಆಶಿಸಿದರು. ತುಂಬಿ ಸಮೃದ್ಧಿಯಾಗಿ ಕಾಂತಿಯುತವಾಗಿ. ಇನ್ನು ಸುಧಾಳ ಸೊಂಟದ ಮೇಲಿದ್ದ ಬಿಂದಿಗೆಯನ್ನು ನೋಡಿ ಅಭಿಷೇಕವೇ ಅಂದರು. ಕುಲದೇವತೆಗೆ ಸೀರೆ ಇಟ್ಟು ಅಮ್ಮನವರಿಗೆ ಅಭಿಷೇಕ ಮಾಡಿಸ್ಬೇಕಂತ ಹೇಳಿದರು. ಇದು 11ನೇ ಬಿಂದಿಗೆ, ಕೊನೆಯದು, ಅದನ್ನು ತೆಗೆದುಕೊಂಡು ಹೋಗ್ತಿದ್ದೀನಿ. ಈ ನೀರಿನಿಂದಲೇ ನೀವು ಬೀಳಲು ಹೋಗ್ತಿದ್ರಿ, ನಾನು ಬೇಗ ನಿಮ್ಮನ್ನು ಹಿಡಿದೆ, ಅದೃಷ್ಟ ನಾನು ನಿಮಗೆ ಹತ್ತಿರವಾಗಿದ್ದೆ ಅಂತ ಸುಧಾ ಹೇಳಿದ್ಲು. ಅದೃಷ್ಟ ನಾನಿಂದು ನಿನಗೆ ಹತ್ತಿರವಾಗಿದ್ದೆ ಅಂತ ಕಸ್ತೂರಿ ಅವರು ಹೇಳಿದರು. ಅವರು ಹೇಳಿದ್ದು ಸುಧಾಗೆ ಅರ್ಥ ಆಗಲಿಲ್ಲ. ಆದರೂ ಅವರತ್ತ ನೋಡ್ತಾ, ಹೋಗ್ಬರ್ತೀನಮ್ಮ, ಇನ್ನಷ್ಟು ತಡ ಆಗಿದೆ, ಇದರ ನಂತರ ಪೂಜೆ ಕೂಡ ಇದೆ, ಮನೆಗೆ ಹೋಗುವಷ್ಟರಲ್ಲಿ ಕತ್ತಲಾಗತ್ತೆ ಅಂತ ಅಲ್ಲಿಂದ ಹೊರಡಲು ಹೋದ್ಲು. ಆದರೆ ಕಸ್ತೂರಿ ಅವರು ಏನೋ ಯೋಚಿಸಿ ಸುಧಾಳ ಕೈ ಹಿಡಿದು ನಿಲ್ಲಿಸಿದ್ರು. ಸುಧಾ ಅರ್ಥವಾಗದೆ ಅವರತ್ತ ತಿರುಗಿದ್ಲು. ಒಂದು ಕ್ಷಣ ಸುಧಾಳನ್ನು ನೋಡಿ ತಮ್ಮ ಕೈಯಲ್ಲಿದ್ದ ಬಂಗಾರದ ಬಳೆ ತೆಗೆದು ಸುಧಾಳ ಕೈಗೆ ಹಾಕಿದ್ರು. ಸುಧಾ ಸಂಪೂರ್ಣವಾಗಿ ಆಶ್ಚರ್ಯಗೊಂಡು, ಏನು ಮಾಡ್ತಿದ್ದೀರಿ ನೀವು ಅಂತ ಕೇಳಿದ್ಲು. ಮಾಡಬೇಕಾದನ್ನೇ ಮಾಡ್ತಿದ್ದೀನಮ್ಮ ಅಂತ ಕಸ್ತೂರಿ ಅವರು ಬಳೆಯನ್ನು ಸುಧಾಳ ಕೈಗೆ ಹಾಕಿದ್ರು. ಅಮ್ಮ, ನೀವೇನೋ ತಪ್ಪು ಮಾಡ್ತಿದ್ದೀರಿ ಅಂತ ಸುಧಾ ಏನೋ ಹೇಳೋದಕ್ಕೆ ಹೋದ್ಲು. ಆದರೆ ಕಸ್ತೂರಿ ಅವರು ಅವಳನ್ನ ಮಾತಾಡೋದಕ್ಕೆ ಬಿಡಲಿಲ್ಲ. ಸುಧಾಗೆ ನಿಜಕ್ಕೂ ಇರುಸು ಮುರುಸಾಯಿತು. ಒಂದು ಕೈಯಲ್ಲಿ ಗಟ್ಟಿಯಾಗಿ ಬಿಂದಿಗೆಯನ್ನು ಹಿಡಿದುಕೊಂಡಿದ್ಲು, ಇನ್ನೊಂದು ಕೈ ಕಸ್ತೂರಿ ಅವರ ಕೈಯಲ್ಲಿತ್ತು. ಒಂದು ಕೈಯಿಂದ ತನ್ನ ಕೈಯನ್ನು ಬಿಡಿಸ್ಕೊಳ್ಳಲು ಅವಳಿಗೆ ಸಾಧ್ಯವಾಗಲಿಲ್ಲ. ಅವರು ಗಟ್ಟಿಯಾಗಿಡಿದು ಬಳೆಯನ್ನು ಹಾಕಿದ್ರು. ಸುಧಾ ಸಂಪೂರ್ಣವಾಗಿ ಆಶ್ಚರ್ಯಗೊಂಡು ಇದ್ಯಾಕೆ ಅಂತ ಕೇಳಿದ್ಲು. ತನ್ನ ಸೊಂಟದ ಬಳಿ ಇದ್ದ ಬಿಂದಿಗೆಯನ್ನು ಕೆಳಗಿಟ್ಟು ಬಳೆ ತೆಗೆಯಲು ನೋಡಿದಾಗ, ಇದುವರೆಗೂ ಕೆಳಗಿಡದೆ ಅಭಿಷೇಕ ಮಾಡಿದ್ಯಾ, ಈಗ ಯಾಕೆ ಕೆಳಗಿಡ್ತೀಯಾ, ಬೇಡ, ಯಾವುದೇ ಕೆಲಸವನ್ನು ಹೀಗೆ ಅರ್ಧದಲ್ಲಿ ನಿಲ್ಲಿಸಬಾರ್ದು ಅಂತ ಅವರು ಸುಧಾಳನ್ನ ಮಧ್ಯದಲ್ಲಿ ತಡೆದ್ರು. ಬಿಂದಿಗೆಯನ್ನು ಕೆಳಗಿಡಲು ಬಿಡಲಿಲ್ಲ. ಸುಧಾ ಹಾಗೆಯೇ ದಿಗ್ಭ್ರಮೆಗೊಂಡು ನೋಡಿದಾಗ ಅವಳ ಕೈ ಹಿಡಿದು, ಇದನ್ನು ತೆಗಿಬೇಡ, ನಿಮ್ಮಮ್ಮ ಕೊಟ್ಟರೆ ಹೀಗೆ ತೆಗಿತೀಯಾ ಅಂತ ಕೇಳಿದ್ರು. ಇದಕ್ಕೆ ಸುಧಾ ಮೌನವಾದ್ಲು. ಒಂದು ಕ್ಷಣ ಬಳೆಯತ್ತ ನೋಡಿ, ಇದು ತುಂಬ ದುಬಾರಿಯಾಗಿದೆ, ಯಾಕೆ ಕೊಡ್ತಿದ್ದೀರಿ ಇದನ್ನು? ನನಗೆ ನೀವ್ಯಾರು ಅಂತ ಗೊತ್ತಿಲ್ಲ, ನಿಮಗೆ ನಾನಾರು ಅಂತ ಗೊತ್ತಿಲ್ಲ, 5 ನಿಮಿಷಗಳ ಹಿಂದೆ ಆದ ಪರಿಚಯ ಇದು ಅಂತ ಸುಧಾ ಆಶ್ಚರ್ಯದಿಂದ ಅರ್ಥ ಆಗದೆ ಕೇಳಿದ್ಲು. ಕಸ್ತೂರಿ ಅವರು ನಕ್ಕು, ಅಲ್ಲಿ ಮರದ ಹತ್ತಿರವಿದ್ದ ದೇವಿಯ ವಿಗ್ರಹದ ಬಳಿ ಇದ್ದ ಕುಂಕುಮವನ್ನು ತೆಗೆದುಕೊಂಡು ಸುಧಾಳ ಎರಡು ಹುಬ್ಬುಗಳ ಮಧ್ಯೆ ಇಟ್ಟರು. ನಾಳೆ ಮದುವೆಯಾಗಲಿರುವ ಹುಡುಗಿ ನೀನು, ನಿನ್ನನ್ನು ನೋಡಿದರೆ ಮಗಳ ಥರ ಅನಿಸ್ತಿದೆ. ಅದಲ್ಲದೆ ಇಂದು ನನ್ನ ಪ್ರಾಣ ಉಳಿಸ್ದೆ ಅಂದರೆ ನಾನು ಕೆಳಗೆ ಬಿದ್ದಿದ್ರೆ ಖಂಡಿತ ಸೊಂಟ ಮುರಿತಿತ್ತು. ನೋಡು ಮೇಲ್ಮೈ ಎಷ್ಟು ನುಣುಪಾಗಿದೆ. ಅದೆಷ್ಟಿಲ್ಲವೆಂದರೂ ಒಂದು 3-4 ತಿಂಗಳು ವಿಶ್ರಾಂತಿ ತೆಗೆದುಕೊಳ್ಬೇಕಿತ್ತು. ಇಷ್ಟೆಲ್ಲ ಆಗದಂತೆ ಕಾಪಾಡಿದ್ದಕ್ಕೆ ಇದು ನನ್ನ ಅಭಿಮಾನ, ಬೇಡವೆಂದು ಹೇಳಬೇಡ ಅಮ್ಮ ಅಂತ ಅಂದರು. ಅಂದರೆ ನಾನು ಮಾಡಿದ್ದಕ್ಕೆ ಇದನ್ನು ಕೊಡ್ತಿದ್ದೀರಾ ಅಂತ ಸುಧಾ ಸ್ವಲ್ಪ ಕೋಪದಿಂದ ಅವಳ ಆತ್ಮಗೌರವಕ್ಕೆ ಧಕ್ಕೆಯಾದಂತೆ ಕೇಳಿದ್ಲು. ಸುಧಾ ಕೇಳಿದ ತಕ್ಷಣ ಅವರು ಪ್ರೀತಿಯಿಂದ ನೋಡಿದ್ರು. ಅದರಲ್ಲಿ ಅವರಿಗೆ ಸುಧಾಳ ಆತ್ಮಗೌರವ ಕಾಣಿಸ್ತು. ನಾನು ನನ್ನ ಮಗಳನ್ನು ನೋಡ್ತಿದ್ದೀನಿ, ನನಗೆ ಒಬ್ಬನೇ ಮಗ, ಮಗಳಿಲ್ಲ. ಮಗಳಿದ್ರೆ ನಿನ್ನಂತೆಯೇ ಇರ್ತಿದ್ಲೇನೋ ಅಂತ ಅನ್ನಿಸ್ತಿದೆ. ನನ್ನ ಬಳಿ ಎಷ್ಟಿಲ್ಲವೆಂದರೂ ದುಡ್ಡಿದೆ, ಆದರೆ ಪ್ರೀತಿ ಮಾತ್ರ ಇಲ್ಲ. ಮನೆಯಲ್ಲಿ ಪ್ರೀತಿಯಿಂದ ಮಾತಾಡೋರು ಸಹ ಇರೋದಿಲ್ಲ. ನಾನೇ ಮಾತಾಡಬೇಕು ಅಥವಾ ನನ್ನಷ್ಟಕ್ಕೆ ನಾನೇ ಮಾತಾಡ್ಕೊಳ್ಬೇಕು. ಎಲ್ಲರೂ ಸದಾ ತುಂಬ ಬ್ಯುಸಿಯಾಗಿರ್ತಾರೆ. ನಿನ್ನನ್ನು ನೋಡಿದಷ್ಟು ಮಗಳಿಲ್ಲದ ಕೊರತೆ ಗೊತ್ತಾಗ್ತದೆ. ಬರುವಾಗ ಎಷ್ಟು ದುಃಖದಿಂದ ಬಂದಿದ್ದೋ, ಈಗ ಇಲ್ಲಿಂದ ಮನೆಗೆ ಹೋಗುವಾಗಷ್ಟೇ ಸಂತೋಷದಿಂದ ಹೋಗ್ತಾ ಇದ್ದೀನಿ. ದುಃಖದಲ್ಲಿದ್ದಾಗ ನಾನು ನೋಡಿದ ನಿನ್ನ ಮುಖ ತಿಳಿಯದಂತೆಯೇ ನನ್ನನ್ನು ಸಂತೋಷದಿಂದ ಮನೆಗೆ ಕಳಿಸ್ತಾ ಇದೆ ಅಂತ ಅಂದರು. ಸುಧಾಗ್ ಒಂದು ಮಾತು ಸಹ ಅರ್ಥ ಆಗಲಿಲ್ಲ. ಹಾಗೆ ದಿಗ್ಭ್ರಮೆಗೊಂಡು ನೋಡಿದ್ಲು. ಆದರೆ ಆಕೆ ತನ್ನನ್ನು ಮಗಳು ಅಂತ ಭಾವಿಸಿದ್ದಾಳೆ ಎಂಬುದು ಮಾತ್ರ ಅರ್ಥ ಆಯಿತು. ಅದರಲ್ಲಿ ಅವರ ಪ್ರೀತಿ ಕಾಣಿಸ್ತು. ಹಾಗಾಗಿ ಇನ್ನೇನು ಮಾತಾಡಲಿಲ್ಲ. ಆದರೂ ಇಷ್ಟು ದುಬಾರಿಯಾದ ವಸ್ತು ಎಂಬುದನ್ನು ಮನಸ್ಸು ಒಪ್ಕೊಳ್ಳಿಲ್ಲ. ಹಾಗಾಗಿ ಹಿಂಜರಿತಿದ್ದಾಗ ಅದರ ಬೆಲೆ ನೋಡಬೇಡ, ನನ್ನ ಅಭಿಮಾನ ನೋಡು ಅಂತ ಸುಧಾಳ ಮನಸ್ಸನ್ನು ಓದಿದಂತೆ ಅವರು ಹೇಳಿದರು. ಇನ್ನು ಸುಧಾಗೇನು ಮಾತಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸಣ್ಣಗೆ ನಗು ನಕ್ಲು. ಅಷ್ಟರಲ್ಲಿ ಆ ಕಡೆಯಿಂದ ಬೇಗ ಬಾ ಸುಧಾ ಅಂತ ಗಟ್ಟಿಯಾಗಿ ಕರೆದ್ರು. ಸಮಯ ಆಗ್ತಿದೆ ಅಂದರು. ಕಸ್ತೂರಿಯವರು ಸರಿ ನಾನು ಹೋಗಿ ಬರ್ತೀನಮ್ಮ, ಎಚ್ಚರದಿಂದಿರು ಅಂತ ಹೇಳಿ ಹೊರಡ್ತಾ ಇದ್ದಾಗ ಸುಧಾ ಅವ್ರ ಕೈ ಹಿಡಿದು, ಮಗಳ ಮದುವೆಗೆ ಮುಂಚೆ ಗಿಫ್ಟ್ ಕೊಟ್ಟಿದ್ದೀರಿ, ಆದರೆ ಮದುವೆಗೆ ಬರೆದಿದ್ರೆ ಹೇಗೆ? ನಾಳೆ ಖಂಡಿತ ಮದುವೆಗೆ ಬನ್ನಿ, ನಿಮಗಾಗಿ ಕಾಯ್ತಿರ್ತೀನಿ ಅಂತ ನಗ್ತಾ ಹೇಳಿದ್ಲು. ಕಸ್ತೂರಿ ಅವರು ನಗ್ತಾ ಸಾಧ್ಯವಾದಷ್ಟು ಪ್ರಯತ್ನಿಸ್ತೀನಿ ಅಂತ ಸುಧಾಳ ತಲೆ ಮೇಲೆ ಕೈ ಇಟ್ಟು ಸರಿ ಹೋಗ್ತಾಡಾಗತ್ತೆ ಅಂತ ಹೇಳಿ ಅವಳನ್ನು ಕಳಿಸಿ ಅವಳು ಹೋದ ದಾರಿಯನ್ನು ನೋಡುತ್ತಾ ಆಮೇಲೆ ಅವರು ಕೆಳಗೆ ಇಳಿದು ಹೋದರು. ಅವರು ಕಾರ್ನಲ್ಲಿ ಕೂತ ತಕ್ಷಣ ಚಾಲಕ ಓಡ್ ಬಂದು ಚಾಲಕನ ಸೀಟ್ನಲ್ಲಿ ಕೂತು ಮನೆಗೆ ತಾನೇ ಅಮ್ಮ ಅಂದ. ಅವರು ಕಣ್ಮುಚ್ಚಿ ಹೋಗಲಿ ಅಂತ ಅಂದರು. ಚಾಲಕ ಮನೆ ಕಡೆ ತಿರುಗಿಸ್ತಾ ಅವರು ಹಾಗೆ ಕಣ್ಣು ಮುಚ್ಚಿಕೊಂಡು ಹಿಂದಕ್ಕೆ ಹೊರಗಿದ್ರು. ಇಷ್ಟು ಹೊತ್ತು ಪೂಜಾರಿ ಹೇಳಿದ ಮಾತುಗಳು ಅವರಿಗೆ ನೆನಪಿಗೆ ಬರ್ತಿದ್ವು. ಈಗ ಮನಸ್ಸಿಗೆ ಶಾಂತಿಯಾಯಿತು. ಹಾಗೆಯೇ ಸುಧಾಳ್ ಮುಖ ನೋಡಿದ್ರೆ ಏನೋ ಒಂದು ಆಕರ್ಷಣೆ ಅನ್ನಿಸ್ತು ಅವರಿಗೆ. ಎಷ್ಟೇ ಸಮಸ್ಯೆಗಳಿದ್ರೂ ಆ ಹುಡುಗಿಯ ನಗುವಿನಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನ್ನಿಸ್ತು. ಅಮ್ಮ, ನಾನು ನಿನ್ನ ಹತ್ರ ಬಂದೆ, ಏನನ್ನ ಕೇಳದೆ ಹೋಗ್ತಿದ್ದೀನಿ, ಕೇಳ್ದೇನೆ ಹೋಗ್ತಿದ್ದೀನಿ, ನನಗೂ ಅಂತಹ ಸೊಸೆಯನ್ನು ನನ್ನ ಮನೆಗೆ ಕಳಿಸು ಅಂತ ಅವರು ಕಾರಿನ ಕಿಟಕಿಯಿಂದ ದೂರ ಹೋಗ್ತಿರೋ ದೇವಸ್ಥಾನದ ಕಡೆ ನೋಡ್ತಾ ಮನಸ್ಸಿನಲ್ಲೇ ಅಂದ್ಕೊಂಡ್ರು. ಆಮೇಲೆ ಒಳಗೆ ಸರಿ ಹೊಂದ್ಕೊಂಡು ಕುಳಿತರು. ಸಂಜೆ ಆಗುವಾಗ ಸಿದ್ಧಾಂತ್ಗೆ ಎಚ್ಚರ ಆಯಿತು.
ಎದ್ದು ಕೆಳಗೆ ನೋಡಿದಾಗ ಮನೆ ಪೂರ್ತಿ ಸುಂದರವಾಗಿ ಅಲಂಕರಿಸ್ತಿದ್ರು. ಅತ್ತಿತ್ತ ನೋಡಿ ಅಮ್ಮ ಅಂತ ಗಟ್ಟಿಯಾಗಿ ಕರೆದ. ಅಮ್ಮ ಇಲ್ಲ ಅಳಿಯ, ನಿಮ್ಮಿಬ್ಬರ ಹೆಸರಿನಲ್ಲಿ ಅರ್ಚನೆ ಮಾಡಿಸೋದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ನಿಮ್ಮ ನಿಶ್ಚಿತಾರ್ಥ ಅಲ್ವಾ, ಹಾಗಾಗಿ ಅಂತ ಮಾಧವಿ ಕೇಳಿದ್ಲು. ಏನು ಬೇಕು? ಸಿದ್ಧಾಂತ್ ಒಂದು ಕ್ಷಣ ನೋಡಿ, ಏನು ಬೇಡ ಅತ್ತೆ, ಶ್ರುತಿ ಎಲ್ಲಿದ್ದಾಳೆ ಅಂತ ಕೇಳ್ದ. ಈಗಲೇ ನಿನ್ನ ಭಾವಿ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ನೋಡು, ಶಾಪಿಂಗ್ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ. ನಾನು ಬೇಗ ಬಂದೆ, ಅವಳು ಇನ್ನೂ ನಿಶ್ಚಿತಾರ್ಥದ ಉಂಗುರಗಳನ್ನೇ ನೋಡ್ತಿದ್ದಾಳೆ ಅಂತ ಮಾಧವಿ ಅವರು ಹೇಳಿದ್ರು. ಆಮೇಲೆ ಏನು ಇಲ್ಲವೆಂಬಂತೆ ತಾತನ ಬಗ್ಗೆ ಕೇಳ್ದ. ಅವರು ಪಕ್ಷದ ಕಚೇರಿಯಲ್ಲಿ ಬ್ಯುಸಿಯಾಗಿದ್ದಾರೆ ಅಂತ ತಿಳಿದು ಮೇಲೆ ಹೋಗಿ ಫ್ರೆಶ್ ಆಗಿ ಕೆಳಗೆ ಬರುವಾಗ ಎದುರಿಗೆ ಬರ್ತಿದ್ದ ತಾಯಿಯನ್ನು ನೋಡಿ, ಎಲ್ಲಿ ಹೋಗಿದೆ ಅಮ್ಮ, ನಾನು ಮನೆಯಲ್ಲಿರುವಾಗ ನನ್ನ ಎದುರು ಇರಬೇಕು ಅಂತ ನಿನಗೆ ಗೊತ್ತಿಲ್ವಾ ಅಂತ ಅವಳ ಎದುರು ಹೋಗಿ ನಿಂತು ಕೇಳಿದ. ಮಗ ಯಾಕೆ ಹೀಗೆ ಹೇಳ್ತಿದ್ದಾನೆ ಅಂತ ಅರ್ಥವಾದ ಅವರು, ಕೂತ್ಕೋ, ನಿನಗೆ ತಲೆನೋವು ಬಂದಿರ್ಬೋದು, ಮಧ್ಯಾಹ್ನ ಮಲಗಿದ್ರೆ ತಲೆನೋವು ಬರುತ್ತೆ, ಸ್ವಲ್ಪ ತಡಿ ನಾನು ಕಾಫಿ ಕೊಡ್ತೀನಿ ಅಂತ ತಮ್ಮೊಂದಿಗೆ ತೆಗೆದುಕೊಂಡು ಬಂದಿದ್ದ ಎಲ್ಲ ಕಾಗದಗಳನ್ನ ಜೋಪಾನವಾಗಿ ತಮ್ಮ ಕೋಣೆಯಲ್ಲಿಟ್ಟು ವೇಗವಾಗಿ ಬಂದು ಸಿದ್ಧಾಂತ್ಗೆ ಕಾಫಿ ತಯಾರಿಸಿ ಉಳಿದವರಿಗೂ ಕೊಟ್ಟು ಸಿದ್ಧಾಂತ್ ಪಕ್ಕದಲ್ಲಿ ಕೂತರು. ಇಷ್ಟು ಅರ್ಜೆಂಟಾಗಿ ನೀನು ದೇವಸ್ಥಾನಕ್ಕೆ ಹೋಗದೇ ಇದ್ದರೆ ಏನಾಗ್ತಿತ್ತು ಅಂತ ಸಿದ್ಧಾಂತ್ ಕಾಫಿ ಕುಡಿದು ಕಪ್ ಇಟ್ಟು ತಾಯಿಯ ತೊಡೆ ಮೇಲೆ ತಲೆ ಇಟ್ಕೊಂಡ. ಬೆಳಿಗ್ಗೆಯಿಂದ ಓಡಾಡಿದ ಮಗನಿಗೆ ದೃಷ್ಟಿ ತಾಗಿದೆಯೇನೋ, ತಲೆನೋವಿನಿಂದ ಅನ್ನಿಸ್ತಿದೆ ಅಂತ ಅವರಿಗನ್ನಿಸ್ತು. ಹಾಗಾಗಿ ಒಂದು ನಿಮಿಷ ಹೀಗೆ ಕೂತ್ಕೋ ಅಂತ ಸಿದ್ಧಾಂತ್ನ ಪಕ್ಕಕ್ಕೆ ಸರಿಸಿ ಓಡೋಡಿ ಅಡುಗೆ ಮನೆಗೆ ಹೋಗಿ ಉಪ್ಪನ್ನು ತೆಗೆದುಕೊಂಡು ಬಂದು ಸಿದ್ಧಾಂತ್ಗೆ ದೃಷ್ಟಿ ತೆಗೆದು ಅದನ್ನು ಒಳಗೆಸೆದು ಬಂದು ಕೈಯಲ್ಲಿ ಎಣ್ಣೆ ಹಿಡಿದು ಸಿದ್ಧಾಂತ್ ಪಕ್ಕದಲ್ಲಿ ಕೂತರು. ಸಂಜೆ ನಿಶ್ಚಿತಾರ್ಥ ಇಟ್ಕೊಂಡು ಈಗ ನನಗೆ ಎಣ್ಣೆ ಹಚ್ಕೊಳ್ಳೋದಕ್ಕೆ ಹೇಳ್ತಿದ್ಯಾ ಅಂತ ಸಿದ್ಧಾಂತನಕ್ಕ. ಬೇಕಾದರೆ ಮತ್ತೆ ಸ್ನಾನ ಮಾಡು, ಸ್ವಲ್ಪ ಹೊತ್ತಷ್ಟೇ, ನೀನು ರಿಲ್ಯಾಕ್ಸ್ ಆಗ್ತೀಯಾ, ನೀನು ಮಾತಾಡಬೇಡ ಅಂತ ಹೇಳಿ ಅವರು ಮಗನನ್ನು ಹಾಗೆ ತೊಡೆ ಮೇಲೆ ಮಲಗಿಸ್ಕೊಂಡು ಎಣ್ಣೆ ಹಾಕ್ತಾ ನಿಧಾನವಾಗಿ ತಲೆಗೆ ಮಸಾಜನ್ನ ಮಾಡ್ತಾ ಇದ್ರು. ನಿನ್ನ ಕೈಯಲ್ಲೇನೋ ಮ್ಯಾಜಿಕ್ ಇದೆ ಅಮ್ಮ, ನಿಜಕ್ಕೂ ಗೊತ್ತಾ, ಬೆಳಿಗ್ಗೆಯಿಂದ ವಿಪರೀತ ತಲೆನೋವು, ಎಲ್ಲವೂ ಸರಿಯಾದ ಸಮಯಕ್ಕೆ ಆಗಬೇಕಿತ್ತು ಅಂತ ಕಣ್ಣು ಮುಚ್ಕೊಂಡು ತಾಯಿಯ ಕೈಗಳಿಂದ ಮಸಾಜ್ ಮಾಡಿಸ್ಕೊಳ್ಳುತ್ತಾ ಇದ್ದ. ಅದೇ ಸಮಯದಲ್ಲಿ ಒಳಗೆ ಬರ್ತಿದ್ದ ಸಿದ್ದರಾಮಯ್ಯ ಅವರು ಸೊಸೆಯ ತೊಡೆ ಮೇಲಿದ್ದ ಮೊಮ್ಮಗನನ್ನು ನೋಡಿ ತುಂಬ ಕೋಪಗೊಂಡ್ರು. ಮತ್ತೊಂದೆಡೆ ಕೆಲಸದವರಿಗೆ ಕೆಲಸ ಹೇಳ್ತಿದ್ದ ಮಾಧವಿಗೂ ಹಾಗೆ ಅವರ ತೊಡೆ ಮೇಲೆ ಸಿದ್ಧಾಂತ್ ಇರೋದನ್ನು ನೋಡಿ ಸಹಿಸೋದಕ್ಕೆ ಆಗಲಿಲ್ಲ. ಹಾಗೆಯೇ ಇನ್ನು ಎಷ್ಟು ದಿನ ಮದುವೆಯಾದ ನಂತರ ನನ್ನ ಮಗಳ ಸೆರಗಿಗೆ ಕಟ್ಟುಬೀಳ್ತಾನೆ ಅಂತ ಕಷ್ಟದಿಂದ ತಮ್ಮ ಭಾವನೆಗಳೆಲ್ಲ ಹೊರಬೀಳದಂತೆ ಎಚ್ಚರ ವಹಿಸಿದ್ಲು. ಆದರೆ ಸಿದ್ದರಾಮಯ್ಯ ಅವರು ಮಾತ್ರ, ಏನು ಸಿಂಧು, ಚಿಕ್ಕ ಮಕ್ಕಳಂತೆ, ಒಂದು ರಾಜ್ಯದ ಭಾವಿ ಮುಖ್ಯಮಂತ್ರಿ, ಇಂತಹ ಆಟಗಳು ಯಾಕೆ? ಏನಾದರೂ ಇದ್ದರೆ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ನೀನಿನ್ನು ತಾಯಿಯ ಸೆರಗು ಹಿಡಿದು ತಿರುಗೋದಕ್ಕೆ LKGಯಲ್ಲಿದೆಯಾ? ಒಳಗೆ ಬಾ, ನಿನ್ನೊಂದಿಗೆ ಮಾತಾಡಬೇಕು ಅಂತ ತಮ್ಮ ಕೋಣೆಗೆ ಹೋಗ್ತಾ ಹೇಳಿದರು.
10 ನಿಮಿಷ ತಾತಯ್ಯ ಅಂತ ಸಿದ್ದು ಹಾಗೆ ತೊಡೆ ಮೇಲೆ ಮಲ್ಕೊಂಡೆ ನೀನು ಸರಿಯಮ್ಮ ಅಂದ. ತನ್ನ ಮಾವನವರ ಮಾತುಗಳಿಗೆ ಮನಸ್ಸು ಚುರುಕಂದ್ರು. ಮಗ ಹೇಳಿದ ಮಾತಿಗವರು ಹಾಗೆಯೇ ಮಸಾಜ್ ಮಾಡ್ತಾಯಿದ್ರು. ತಾನು ಹೇಳಿದರೂ ಮೊಮ್ಮಗ ಮಾತು ಕೇಳದೇ ಇರೋದಕ್ಕೆ ಸೊಸೆಯತ್ತ ಕೋಪದಿಂದ ನೋಡಿ ಅವರು ಒಳಗೆ ಹೋದರು. ಕಸ್ತೂರಿ ಅವರು ಹೋಗೋವರೆಗೂ ಟೆನ್ಷನ್ ಆಗಿದ್ದರು. ನಂತರ ನಿಧಾನವಾಗಿ ಮಗನಿಗೆ ಪ್ರೀತಿಯಿಂದ ಮಸಾಜ್ ಮಾಡಿ ಸರಿ ಹೋಗು ತಾತನ ಬಳಿ ಅಂತ ಕಳಿಸಿ ಎಣ್ಣೆ ಡಬ್ಬ ತೆಗೆದುಕೊಂಡು ಒಳಗೆ ಹೋದರು. ಕತೆ ಮುಂದುವರಿಯುತ್ತೆ. Thank you.